ಡಾಕ್ಟರ್ ಅಮೋಘ ಸಿದ್ದೇಶ್ ನರಸಿಂಹಗಿ ಅವರು ನಡೆಸಿಕೊಡ್ಬೇಕಂತ ಅವರಲ್ಲಿ ಕೇಳಿಕೊಳ್ತೀನಿ.
ಪ್ರೆಸ್ ಮೀಟಿಗೆ ಬರೋದ್ ರೀಸನ್ ಮೇನ್ ಅಂದರೆ, ನಾನು ಮ್ಯಾನೇಜಿಂಗ್ ಡೈರೆಕ್ಟರ್ ವಿಬಿಆರ್ ಹಾಸ್ಪಿಟಲ್ದು. ಸೊ ನಮ್ಮ ಹತ್ರ ರೇರ್ ಕೇಸ್ ಏನು ಟ್ರೀಟ್ ಮಾಡಿದ್ದೀವಿ ನಾವು. ಬೇಸಿಕ್ಲಿ ರೇರ್ ಅಂದರೆ, ಇವಾಗ ಯಾವ ಪೇಷಂಟು ಯಾದಗಿರಲ್ಲಿ ಸೀರಿಯಸ್ ಆಗಿದ್ದು ಗುಲ್ಬರ್ಗಾಗೆ ಅಥವಾ ರಾಯಚೂರಿಗೆ ಹೋಗೋಷ್ಟರಲ್ಲೇ ಯಾರ್ದು ಜೀವ ಹೋಗ್ಬೋದಾಗಿತ್ತು, ಆ ಪೇಷಂಟ್ ನಾವು ಗೋಲ್ಡನ್ ಅವರಲ್ಲಿ ಉಳಿಸಿದ್ದು ಹೆಂಗೆ ಉಳಿಸೀವಿ, ಪ್ರೊಸೆಸ್ ಹೆಂಗಿತ್ತು, ಪೇಷಂಟ್ ಇಲ್ಲಿ ಇದ್ದಿದ್ದು ಹೆಂಗೆ ಆರಾಮಾಯಿತು, ರಿಕವರಿ ಹೆಂಗಾಯ್ತು, ಅಂದರೆ ಪೇಷಂಟ್ ಆಂಬುಲೆನ್ಸಿಂದ ಬಂದಿದ್ದು ವಾಪಸ್ ಅವ್ರ ಮನೆಗೆ ನಡ್ಕೊಂತ ಹೋಗಂಗೆ ಹೆಂಗಾಯ್ತು, ಆ ಉದ್ದೇಶ ಸಲುವಾಗಿ ನಾವು ಪ್ರೆಸ್ ಮೀಟ್ ಕರೆದಿದ್ದು ಆ್ಯಕ್ಚುಲಿ. ಸೊ ಮೂರು ಎಕ್ಸಾಂಪಲ್ ಇದೆ ನಮ್ಮ ಹತ್ರ. ಒಂದು ಎಕ್ಸಾಂಪಲಲ್ಲಿ ಪೇಷಂಟು ಗಳೆ ಹೊಡಿತಿರ್ಬೇಕಾದ್ರೆ ಆರ್ಗ್ಯಾನೋಫಾಸ್ಫರಸ್ ಅಂತಂತೀವಿ ನಾವು, ಕೆಮಿಕಲ್ ಇರುತ್ತೆ ಒಂದು, ಪೆಸ್ಟಿಸೈಡ್ಸ್ ಅಂತಾರೆ. ಅಂದ್ರೆ ಬೇಸಿಕ್ಲಿ ಗಿಡಕ್ಕೇನು ಕೀಟಾಣುಗಳು ಬರಬಾರ್ದಂತ ಏನು ಸ್ಪ್ರೇ ಮಾಡ್ತಾರಲ್ಲ, ತೋ ಅದು ಸ್ಪ್ರೇ ಮಾಡ್ತಿರ್ಬೇಕಾದ್ರೆ ಪೇಷಂಟಿಗೆ ಆಕ್ಸಿಡೆಂಟಲಿ ಒಳಗೆ ಹೋಯಿತು ಬಾಡಿದಾಗ, ಮೂಗ್ಲೆ ಹೋಗಿರ್ಬೋದು, ಬಾಯಿಲೆ ಹೋಗಿರ್ಬೋದು, ಕಣ್ಣಿಗೆ ಹೋಗಿರ್ಬೋದು. ಸೊ ಪೇಷಂಟ್ ಸೀರಿಯಸ್ ಆಗಿ ವೆಂಟಿಲೇಟರ್ ಮೇಲೆ ಇತ್ತು ಆಲ್ಮೋಸ್ಟ್ ಒಂದು ವಾರ ತನಕ. ಯೂಶಲಿ ಯಾವುದೇ ಪೇಷಂಟ್ ಒಂದು ವಾರಲಿಂದ 10 ದಿನ ವೆಂಟಿಲೇಟರ್ ಮೇಲೆ ಇದ್ದಾಗ ಯೂಶಲಿ ವೆಂಟಿಲೇಟರ್ ಬಿಟ್ಟು ಹೊರಗೆ ಬರಲ್ಲ ನಾರ್ಮಲಿ. ಬಟ್ ಈ ಪೇಷಂಟ್ದಲ್ಲಿ ಕಾನ್ಫಿಡೆಂಟ್ ಗ್ಯಾರಂಟಿ ಎದಕ್ಕೆ ಕೊಟ್ಟಿದ್ದು ನಾವು ಪೇಷಂಟ್ ರಿಲೇಟಿವ್ಸ್ಗೆ ಅಂದರೆ, ಪಾಯ್ಸನಿಂಗ್ ಪೇಷಂಟ್ ಅದ, ನಮಗೆ ಎಕ್ಸ್ಪೀರಿಯನ್ಸ್ ಅದ, ಪ್ಲಸ್ ನಮ್ದು ಐಸಿಯುದವ್ರು ಟ್ರೀಟ್ ಮಾಡೋದು ಏನು ಪ್ರೊಸೀಜರ್ ಅದಲ್ಲ ಇದ್ರದ್ದು ಎಂತ ಟ್ರೀಟ್ ಮಾಡೋದು. ಇಂಗ್ಲೆಂಡ್ದಲ್ಲಿ ಹೆಂಗೆ ಮಾಡ್ತಾರೆ ಟ್ರೀಟ್ಮೆಂಟು, NHS ಅಂತೀವಿ ನಾವು, ಅದೊಂದು ಪ್ರೋಟೋಕಾಲ್ ಅದ ಪೇಷಂಟಿಗೆ ಟ್ರೀಟ್ಮೆಂಟ್ ಮಾಡೋಕ್ಕೆ. ಆ ಪ್ರೋಟೋಕಾಲೇ ಫಾಲೋ ಮಾಡೋದು ನಾವು. ಯಾರೋ ಡಾಕ್ಟರ್ ಬಂದು ಹಿಂಗೆ ಮಾಡ್ರಿ, ಯಾರೋ ಡಾಕ್ಟರ್ ಬಂದು ಹಂಗೆ ಮಾಡ್ರಿ, ಇವ ಒಬ್ಬ ಹೊಸ ಯಾರೋ ಡಾಕ್ಟರ್ ಬಂದು ಹಿಂಗೆ ಮಾಡ್ರಿ, ಇಲ್ಲ, ಟೆಕ್ಸ್ಟ್ ಬುಕ್ದಾಗ ಹೆಂಗೆ ಬರ್ತದ ಅದ್ರ ಪ್ರಕಾರ ಟ್ರೀಟ್ಮೆಂಟ್. ಯಾಕಂದ್ರೆ ಅದು ಎವಿಡೆನ್ಸ್ ಬೇಸ್ಡ್ ಸೈನ್ಸ್ ಅಂತೀವಿ ನಾವು ಇಂಗ್ಲೀಷಲ್ಲಿ. ಎವಿಡೆನ್ಸ್ ಬೇಸ್ಡ್ ಸೈನ್ಸಲ್ಲೇ ಹೋಗ್ತಿರೋದು ನಾವು ಟ್ರೀಟ್ಮೆಂಟ್. ಸೊ ಪೇಷಂಟ್ ಆರಾಮಾಗಿ ಮನೆಗೆ ಹೋಯಿತು. ಸೊ ನಾವು ಸಕ್ಸಸ್ ಸ್ಟೋರಿ ಸಲುವಾಗಿ ಮತ್ತಷ್ಟು ಜನರಿಗೆ ಗೊತ್ತಾಗ್ಲಿ ಇದ್ರ ಬಗ್ಗೆ. ಮತ್ತೆ ಮೇನ್ಲಿ ಗಳೆ ಹೊಡಿತಿರ್ಬೇಕಾದ್ರೆ ಇದು ಮಸಾಲ ಸ್ಪ್ರೇ ಮಾಡೋರು ಅವ್ರು ಯಾರು ಮಾಡ್ತಿರ್ತಾರೆ, ಪ್ರೊಟೆಕ್ಷನ್ ಕೇರ್ ಹಾಕೋಬೇಕು, ಬಾಯಿಗೆ, ಮುಖಕ್ಕೆ, ಕಣ್ಣಿಗೆ, ಕೈಗೆ ಗ್ಲೌಸು ಅದು ಹಾಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅಂತ ಪೇಷಂಟಿಗೆ. ಇವಾಗ ಪೇಷಂಟ್ ಎದಕ್ಕೆ ಅಂತಿದ್ರು ಅಂದ್ರೆ ನಮ್ಮ ಹತ್ರ ಬಂದಿದ್ದಂತ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್ ಅದು ಕೆಲಸ ಮಾಡ್ತಿರ್ಬೇಕಾದ್ರೆ ಸೇಫ್ಟಿ ಗೇರ್ ಇಂಪಾರ್ಟೆಂಟ್, ಎಷ್ಟು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬೇಕು. ಸೊ ಈಗ ನಾವು ಮುಂದಿನ ಬರೋ ದಿನಗಳಲ್ಲಿ ನಾವೇನು ಪ್ಲ್ಯಾನ್ ಮಾಡಕತ್ತೀವಿ ಅಂದರೆ, ಇವು ಅಗ್ರಿಕಲ್ಚರ್ದು ಏನು ಶಾಪ್ಸ್ ಇರ್ತಾವಲ್ಲ, ಪೆಸ್ಟಿಸೈಡ್ಸ್ ಕೊಡೋದು, ಕೆಮಿಕಲ್ಸ್ ಕೊಡೋದು, ಅವ್ರಿಗೆ ಹೋಗಿ ಟ್ರೈನಿಂಗ್ ಕೊಡ್ಬೇಕನ್ನಕತ್ತೀವಿ ನಾವು. ನೀವು ಮಸಾಲ ಮಾರ್ತಿರ್ಬೇಕಾದ್ರೆ ಯಾರ್ಯಾರು ಬಂದು ತಗೋತಿರ್ತಾರೆ ಅವ್ರಿಗೆ ಟ್ರೈನಿಂಗ್ ಕೊಡ್ಬೇಕು ನೀವು, ಹೆಂಗೆ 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 ಯೂಸ್ ಮಾಡ್ಬೇಕಂತ. ಬರೇ ಅವರು ರೊಕ್ಕ ಕೊಟ್ಟರು, ಮಸಾಲ ಕೊಟ್ರಿ, ಅವ್ರು ಹೋಗಿ ಹಾಕಿದ್ರು ಇಲ್ಲ, ಪೇಷಂಟ್ ಸೀರಿಯಸ್ ಆಗಿ ನಮ್ಮಲ್ಲಿ ಬರಕತ್ತಾವ. ಯಾಕಂದ್ರೆ ಒಂದಲ್ಲ ಹಲವಾರುಗಳು ಎಕ್ಸಾಂಪಲ್ ಅದಾವ ನಮಗೆ. ಏನು ಇಂಪಾರ್ಟೆಂಟ್ ಅಂದರೆ ಪೇಷಂಟ್ ಇದು ಹೆಂಗೆ ಯೂಸ್ ಮಾಡ್ಬೇಕು ಕೆಮಿಕಲ್ಲು. ಅವ್ರಿಗೇನು ನಾರ್ಮಲ್ಲು, ಈಗ ಹೆಂಗೆ ಜೋಳ ಬಿತ್ತಿರ್ಬೇಕಾದ್ರೆ ಹಿಂಗೆ ಬೀಜ ಹೆಂಗೆ ಹಾಕಿರ್ತಾರ, ಮಸಾಲನೂ ಹಂಗೆ ಅಂತ ತಿಳ್ಕೊಂಡು ಹಾಕಿರ್ತಾರ. ಕೆಮಿಕಲ್ ಎಷ್ಟು ಎಂತ ಭಯಾನಕಾರಿ ಅಂತ ಗೊತ್ತಾಗಿಲ್ಲ. ಪೇಷಂಟ್ ಅಡ್ಮಿಟ್ ಇಲ್ಲ ಆದ್ಮೇಲೆ ಗೊತ್ತಾಯ್ತು, ಸರ್ ನಮ್ಗೆ ಇದ್ರ ಬಗ್ಗೆ ನಾಲೆಜ್ ಇರಲಿಲ್ಲ ರೀ, ಇಷ್ಟು ಭಯಾನಕ ತ್ರಾಸ ಆಗ್ತದೆ ನಮಗಂತ ಗೊತ್ತಿರಲಿಲ್ಲ, ಜೀವ ಹೋತದ. ಪೇಷಂಟ್ ವೆಂಟಿಲೇಟರ್ಲಿಂದ ಹೊರಗೆ ಬಂದಾಗರ ನಾ ದೇವ್ರಿಗೆ ಕಾಯಿ ಹೊಡಿಸ್ತೀನಿ, ಅದು ಮಾಡಿಸ್ತೀನಿ ಸರ್, ನಮ್ಗೆ ಚಲೋ ಆಯಿತು ಅನ್ನೋ ಎಲ್ಲ ಮಾತು ಹೇಳಿದ್ರು ನಮ್ಗೆ. ಸೊ ಅದ್ರ ಸಲುವಾಗಿ ನಾವು ಟ್ರೈನಿಂಗ್ನು ಪ್ಲ್ಯಾನ್ ಮಾಡೇವು ಮುಂದೆ ಮುಂದೆ ಬರೋ ದಿನಗಳಲ್ಲಿ. ಅಂದರೆ ಇದು ಯಾರ್ಯಾರು ಮಸಾಲ ಮಾರ್ತಿರ್ತಾರಲ್ಲ, ಯೂಶಲಿ ಶಾಪ್ಸ್ ಏನಿರ್ತಾವೆ ಫರ್ಟಿಲೈಸರ್ದು, ಅವರಿಗೆಲ್ಲ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ಬೇಕಂತ ನಾಗತ್ತೇವೆ ನಾವು. ಅಂದರೆ ಯಾರ್ಯಾರು ಬರ್ತಿರ್ತಾರೆ ಸಾಮಾನು ತೊಗೊಳಕ್ಕೆ, ಅವರಿಗೆ ಹೆಂಗೆ ಹೆಂಗೆ ಗ್ಲೌಸ್ ಹಾಕೋಬೇಕು ಮತ್ತು ಮಾಸ್ಕ್ ಹಾಕೋಬೇಕು, ಸೊ ಇದೆಲ್ಲ ಏನೇನು ಮಾಡ್ಬೇಕಂತ ಅದ್ರ ಸಲುವಾಗಿ ನಾವು ಪ್ಲ್ಯಾನ್ ಮಾಡಕತ್ತೇವೆ ಬೇಸಿಕ್ಲಿ. ಅದೇ ಒಂದು ವಿಷದ್ದು, ಇನ್ನೊಂದು ಸುಸೈಡ್ ಪೇಷಂಟ್ ಇತ್ತು. ಸುಸೈಡ್ ನಾವು ಹೆಸರು ಹೇಳಬೇಕಂತ ಇಷ್ಟ ಇಲ್ಲ ನನಗೆ ಆ್ಯಕ್ಚುಲಿ, ಯಾಕಂದರೆ ಏನೋ ಎಳಿ ವಯಸ್ಸು ಒಂದು ಪೇಷಂಟದ್ದು. ಸೊ ಅನ್ನೋಯಿಂಗ್ಲಿ ಏನೋ ಒಂದು ಸರ್ಟನ್ ಪರ್ಸನಲ್ ಪ್ರಾಬ್ಲಮ್ ಸಲುವಾಗಿ ಏನೋ ಕುಡ್ದಿದ್ದ, ಪೇಷಂಟ್ ಸೀರಿಯಸ್ ಆದ. ಸೀರಿಯಸ್ ಆಗಿ ಅದ್ರದ್ದು ಏನೋ ಗ್ಯಾರಂಟಿ ಕೊಟ್ಟಿರಲಿಲ್ಲ ನಾವು ಪೇಷಂಟದ್ದು. ಇನಿಷಿಯಲಿ ಪೇಷಂಟ್ ವೆಂಟಿಲೇಟರ್ ಮೇಲೆ ಇದ್ದ 5 ದಿನ ತನ. ನಸೀಬ್ ಚಲೋ ಇತ್ಕಿ ಹೊರಗೆ ಈಸಿಲಿ ಬಂದ್ಬಿಟ್ಟ. 24 ವರ್ಷನೇ ಇರಬೇಕು ಒಂದು, 23, 24 ವರ್ಷ.
23 ವರ್ಷ.
23 ವರ್ಷನ. ಪೇಷಂಟನು ಒಬ್ಬ ನರ್ಸಿಂಗ್ ಸ್ಟಾಫ್ ಅವನು, ಅಂದರೆ ಹಾಸ್ಪಿಟಲಲ್ಲಿ ಕೆಲಸ ಮಾಡೋನು. ನಸೀಬ್ ಚಲೋ ಇತ್ತಕಿ ಕರೆಕ್ಟ್ ಟೈಮಲ್ಲಿ ಟ್ರೀಟ್ಮೆಂಟ್ ಆಯಿತು ಒಂದು. ಪೇಷಂಟ್ 5 ದಿನದಲ್ಲಿ ಹೊರಗೆ ಬಂದ್ಬಿಟ್ಟ ವೆಂಟಿಲೇಟ್ರಲ್ಲಿ. ಪೇಷಂಟ್ ರಿಲೇಟಿವ್ ಇಷ್ಟು ಖುಷಾದರು ಹೋಗ್ತಿರ್ಬೇಕಾದ್ರೆ, ಸರ್ ನಮ್ಮದು ನಸೀಬ್ದಾಗ ಇದು ಬಂದದಂದ್ರೆ ದೇವ್ರ ಪುಣ್ಯನೇ ಅನ್ನೋ ಮಾತಂದ್ರೆ ಅವರು. ಸೊ ಇನ್ನೊಂದೇನಂದ್ರೆ ನಾವು ಸ್ಪೈನ್ ಆಪರೇಷನ್ ಮಾಡಿದ್ವಿ ಪೇಷಂಟು. ಒಬ್ಬ ಪೇಷಂಟ್ ಆಟೋ ಡ್ರೈವರ್, ಅವನು ಬರ್ತಾನೆ ಈಗ. ಅವ ಆಟೋ ಡ್ರೈವರು ಕೆಲಸ ಮಾಡ್ತಾ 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 ಬೆಂಗಳೂರದಾಗಿದ್ದ, ಬೆನ್ನಾಗ ನೋವಾಯಿತು, MRI scan ಮಾಡಿಸಿದೇವಿ. ಆಮೇಲೆ ಬೆನ್ನಾಗ ನರ ಒತ್ತಕತ್ತದಂತ ಬಂತು, ಅದು ಆಪರೇಷನ್ ಮಾಡಿದ್ದೀವಿ ಪೇಷಂಟದ್ದು. ಆಪರೇಷನ್ ಮಾಡಿ ಪೇಷಂಟ್ ICU shift ಆಯಿತು. ಶಿಫ್ಟ್ ಆದಮೇಲೆ ಪೇಷಂಟಿಗೆ 6 ತಾಸದಲ್ಲಿ ನಡೆಸಿದ್ವಿ ನಾವು ಅವ್ರಿಗೆ. ಪೇಷಂಟಿಗೆ ಆಪರೇಷನ್ ಮಾಡಿದ್ಮೇಲೆ, ಬೆನ್ನಂದು ಆಪರೇಷನ್ ಮಾಡಿ ನರದ್ದು 6 ಅವರ್ಸ್ ಅಂದರೆ 6 ಗಂಟೆಯಲ್ಲಿ ನಡೆಸಿದ್ದು ಪವಾಡ ಇದು ಆ್ಯಕ್ಚುಲಿ. 6ಅಲ್ಲ 12ಅಲ್ಲಿ 24 ತಾಸು ತನಕ ಪೇಷಂಟಿಗೆ ನಡ್ಸಕ್ಕೆ ಬರಲ್ಲ. ಬಟ್ ಈ ಪೇಷಂಟಿಗೆ ಆಪರೇಷನ್ ಮಾಡಿಸಿ 6 ತಾಸದಾಗ ನಡ್ಕೊಂತ ಬಂದವ ಹೊರಗೆ ICUಲಿಂದ, ಅವಾಗ ಆಪರೇಷನ್ ಮಾಡಿದ್ದೆ ನಾನು. ಸೊ ಇದ್ರದ್ದು ಒಂದು ಹೇಳೋದಿತ್ತು. ಸೊ ಬೇಸಿಕ್ಲಿ ಇವು ಮೂರು ನಮಗೆ ಪಬ್ಲಿಸೈಸ್ ಮಾಡೋದಿತ್ತು ಹಿಂಗೆ ಹಿಂಗೆ, ಅಂದರೆ ಜನರಿಗೆ ಗೊತ್ತಾಗಲಿ ಅಂತ. ಅಂದರೆ ಪ್ರೊಟೆಕ್ಷನ್ ಗೇರ್ ಎಷ್ಟು ಇಂಪಾರ್ಟೆಂಟು, ಇದು ಮಸಾಲ ಹಾಕ್ತಿರ್ಬೇಕಾದ್ರೆ ಪ್ರೊಟೆಕ್ಷನ್ ಗೇರ್ ಅಂದರೆ ಗ್ಲೌಸ್ ಆಯಿತು, ಮಾಸ್ಕ್ ಆಯಿತು, ಕಣ್ಣಿಗಾಯಿತು, ಪ್ರೊಟೆಕ್ಷನ್ ಎಷ್ಟು ಇಂಪಾರ್ಟೆಂಟು. ಪ್ಲಸ್ ಕೆಲಸ ಮಾಡಿ ಬಂದಾದ್ಮೇಲೆ ಮನೆಗೆ ಕೈ ಕೈ ತೊಗೊಳ್ಳೋದು ಅಷ್ಟೇ ಇಂಪಾರ್ಟೆಂಟು. ಇದಕ್ಕಿಂತ ಇಂಪಾರ್ಟೆಂಟ್ ಆಗಿ ಗೋಲ್ಡನ್ ಅವರ್. ಗೋಲ್ಡನ್ ಅವರ್ ಅಂದರೆ ಒಂದು ತಾಸು. ಯಾವುದೇ ಅಪಘಾತ ಮನುಷ್ಯಾಗ ಆಯಿತು, ಹೃದಯದಿರಲಿ, ಆಕ್ಸಿಡೆಂಟ್ ಇದಿರಲಿ, ದೊಡ್ಡ ಬೋನ್ ಮುರಿಲಿ, ಎಂತ ಎಲುಬು ಮುರಿಲಿ ಬಾಡಿದಾಗಿಂದು, ಒಂದು ತಾಸು ಒಬ್ಬ ಮನುಷ್ಯಾಗ ಅವಕಾಶ ಟೈಮ್ ಇರ್ತದೆ. ಒಂದು ತಾಸ್ದಾಗ ನಾವು ಇಂಟರ್ವ್ಯೂನ್ ಮಾಡಿದರೆ ಮನುಷ್ಯಂದು ಉಳಿಯೋದು ಪರ್ಸೆಂಟೇಜು 0 ಇಂದ 75 ಹೋಗೋದು ಭಾಳ ಫಾಸ್ಟ್. ಅದೇ ಒಂದು ತಾಸು ದಾಟತಂದ್ರೆ ಅವ್ನ ಪರ್ಸೆಂಟೇಜ್ ಭಾಳ ಕಡಿಮೆ ಆಗಿಬಿಡ್ತದೆ ಉಳಿಯೋದು. ಪೇಷಂಟ್ ಸೀರಿಯಸ್ ಆಗೋ ಚಾನ್ಸ್ ಜಾಸ್ತಿ ಇರ್ತದೆ, ವೆಂಟಿಲೇಟರ್ ಟೈಮ್ ಪ್ರೊಲಾಂಗ್ ಆಗ್ತದೆ, ICUದಾಗಿರೋ ಚಾನ್ಸ್ ಜಾಸ್ತಿ ಆಗ್ತದೆ. ಸೊ ಇವೆಲ್ಲ ನಾವು ಹೆಂಗೆ ಕಡಿಮೆ ಮಾಡಿದೇವೆ ಅಂತ ಹೇಳಕ್ಕೆ ಕರೆದಿದ್ದು ಬೇಸಿಕ್ಲಿ.
ಭಾಗದವರಿಗೆ ಒಂದು ಕಡಿಮೆ ಹಣದಲ್ಲಿ ICU ಚಿಕಿತ್ಸೆ ಸಿಗಲಿ ಅಂತ ಸಿಪಾಕದವರು ಕೂಡ ಒಪ್ಪಂದ ಮಾಡಿಕೊಂಡ್ರು. ಇವತ್ತಿನ ದಿನ ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಈಗ ಅವರು ಸಿಪಾಕದವರು ಮತ್ತು VBRದವರು ನಡ್ಸ್ಕೊಂಡು ಹೊಂಟಾರ. ಅದರಿಂದ ಇಷ್ಟು ಲಾಭ ಆಗ್ತಂತ ಇವತ್ತು ಅಮೋಘ ಸರ್ ಹೇಳಿದ ಮೇಲೆ ಗೊತ್ತಾದದ್ದು ನಮ್ಗೆ. ICUಲಿಂದ ಏನಪ್ಪ ICU ಇರ್ತದ ಎಲ್ಲ ಕಡೆಗೆ ಅಂತಿದ್ರು.
ಅದದು.
ಬಟ್ ಕಡಿಮೆ ಖರ್ಚಿನಲ್ಲಿ ಅದನ್ನು ಪೇಷಂಟಿಗೆ ಮತ್ತು ಇದು ಯಾವುದು ಪ್ರಧಾನಮಂತ್ರಿ ಇದ್ರಾಗೂ ಕೊಡಿಸಿದ್ರು ಅವ್ರ ಬಳಿ ಚಾರ್ಜ್ ತಗೊಲಾರ್ದಂಗೆ ಮಾಡಿ ಕೊಡೋದಂದ್ರೆ ಡಾಕ್ಟರ್ VBR hospital ಒಂದೇ ಈ ಸದ್ಯ ಯಾದಗಿರಿಯಾಗಿರೋದು. ಡಾಕ್ಟರ್ ಅವರು ಮುಂದಿನ ದಿನಗಳನ್ನು ಕನಸು ಕಟ್ಟಿಗೆಂದೇ ಅದನ್ನ ಅವ್ರಿಗೆ 2 ವರ್ಷದಿಂದನೇ ಉದ್ಘಾಟನೆ ಮಾಡಿದ್ರು. ಅದಕ್ಕೆ ತಮಗೂ ಎಲ್ಲರಿಗೂ ಕರೆದಿದ್ರು, ತಾವೆಲ್ಲರೂ ಬಂದಿದ್ರಿ. ಅವ್ರದ್ದೊಂದು ಪುಣ್ಯದಿಂದ ನಮ್ಮ ಭಾಗದಾಗ ಇರ್ತಕ್ಕಂಥ ಬಡ ರೋಗಿಗಳಿಗೆ ಅಥವಾ ಎಮರ್ಜೆನ್ಸಿ ಒತ್ತಡದಿಂದ ಏನೋ ಮಾನಸಿಕವಾಗಿ ಆತ್ಮಹತ್ಯೆ ಮಾಡ್ಕೋಬೋದು, ಆಕ್ಸಿಡೆಂಟ್ ಆಗ್ಬೋದು, ತುರ್ತು ಚಿಕಿತ್ಸೆ 24x7 ಈ ಟೈಪ್ ಆಗ್ತಂತ ಅವ್ರದ್ದೊಂದು ಕನಸಿತ್ತು ಏನೋ, ಅವ್ರ ಕನಸಿನ ಸದುದ್ದೇಶ ಇವತ್ತು ಇವರು ಡಾಕ್ಟರ್ ಅವ್ರು ಹೇಳಿದ ಮೇಲೆ ನೆರವೇರ್ಲಕ್ಕಂತ ಒಂದು ನನ್ನ ಎರಡು ಮಾತುಗಳು.
ಜೊತೆಗೆ ಟೈಅಪ್ ಆದಮೇಲೆ ವಿಬಿಆರ್ ಹಾಸ್ಪಿಟ್ಲಲ್ಲಿ ಎಷ್ಟು ಆಪ್ರೇಷನ್ ಆಗಿದಾವೆ ಅಂದರೆ?
ಹಾಂ. ಸಿಪಾಕ ಅಂದರೆ ಹೈ ರಿಸ್ಕ್.
ಟೈಅಪ್ ಆದಮೇಲೆ.
ಹೈ ರಿಸ್ಕು ನೀವು ಅನ್ಕೋಬೋದು.
ಅಲ್ಲಲ್ಲ, ನಾವು ಅವ್ರ ಕೂಡ ಟೈಅಪ್ ಆದ್ಮೇಲೆ ಇಲ್ಲಿ ತನಕ ಎಷ್ಟು ಆಪರೇಷನ್ ಮಾಡಿರಿ ಅಂತ.
ಅದೇ ಹೈ ರಿಸ್ಕ್ ಅಂತ ಹೇಳಕತ್ತೀನಿ.
ಹಾಂ, ಅದೇ ಅದೇ.
ಅದ್ರದ್ದು ನಮ್ಮ ಹತ್ರ ಲೆಕ್ಕನೇ ಇಲ್ಲ.
ಎಷ್ಟು ಕೌಂಟ್ ನಂಬರ್ ಆಫ್ ಕೇಸಸ್ ಆಗಿದೆ?
ಯಾಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ಪೇಷಂಟ್ ಬರೋದು ಸಿಪಾಕ ಆದ್ಮೇಲೆ ಯಾವ ಪೇಷಂಟು ಯಾ ರಾಯಚೂರ್ಗೆ ಹೋಗ್ಬೇಕಾಗಿತ್ತು, ಗುಲ್ಬರ್ಗ ಹೋಗೋ ಪೇಷಂಟ್ ನಮ್ಮ ಹತ್ರ ಬರಕತ್ತಾವ ಎಲ್ಲ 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 ಪೇಷಂಟ್, ಎಲ್ಲ ಹೈ ರಿಸ್ಕ್.
ಅದೇ ರಾಯಚೂರು, ಗುಲ್ಬರ್ಗ ಹೋಗೋದು ಬಂದಿದ್ದಾವ ಈ ಕಡೆ? ಕಡೆ ಬರ್ತಾ ಇದ್ದಾವೆ? ಬರ್ತಾ ಇದ್ದಾವಲ್ಲ.
ಈಗ ಫಾರ್ ಎಕ್ಸಾಂಪಲ್ ಈಗ ಸಿಸೇರಿಯನ್ ಆಯಿತು. ಸಿಸೇರಿಯನಲ್ಲಿ ಪೇಷಂಟಿಗೆ ಎಕ್ಲಾಂಪ್ಸಿಯಾ ಅಂತೀವಿ ನಾವು ಇಂಗ್ಲೀಷಲ್ಲಿ, ಮೆಡಿಕಲ್ ಟರ್ಮಿನಾಲಜಿ ಎಕ್ಲಾಂಪ್ಸಿಯಾ ಅಂದರೆ ಪೇಷಂಟಿಗೆ ಡೆಲಿವರಿ ಟೈಮಲ್ಲಿ ಜಟ್ಕಿ ಬರಕ್ಕೆ ಶುರು ಆಗ್ತದೆ, BP ಜಾಸ್ತಿ ಆಗ್ತದೆ.
ಹಾಂ ಹಾಂ.
ಅದು ಈ ಊರಾಗ ಯಾರು ಆಪರೇಷನ್ ಮಾಡಲ್ಲ ಅದು. ಆ ಪೇಷಂಟ್ ನಾವು ಎದಕ್ಕೆ ಮ್ಯಾನೇಜ್ ಮಾಡೋಕ್ಕಾಗ್ತೀವಿ ಅಂದರೆ ICU ನಮ್ಮ ಹತ್ರ ಇದೆ.
ಓ.
ಆಪರೇಷನ್ ಮಾಡೋದೆಲ್ಲ ನಾರ್ಮಲ್ಲೇ. ಆಪರೇಷನ್ ಆದಮೇಲೆ ಅದು ಏನು ಟೇಕ್ ಕೇರ್ ಮಾಡಬೇಕು ಅದು ICU take care ಮಾಡ್ತದೆಲ್ಲ. Plus medicine ಕೊಡ್ತಿರ್ಬೇಕಾದ್ರೆ ಕೂಸಿಗೆ ಹೋಗ್ಬಾರ್ದು, ಯಾಕಂದ್ರೆ ಹಾಲು ಥ್ರೂ ಕೂಸಿಗೆ ಹೋಗೋ ಚಾನ್ಸ್ ಇರ್ತದೆ. ಆ ಟೈಮಲ್ಲಿ ಮೆಡಿಸಿನು ಕೌಂಟರ್ ಮಾಡಬೇಕು. ಸೊ ಅದು ICUದವರು ಅದು ಟೇಕ್ ಕೇರ್ ಮಾಡ್ತಾರೆ ನಮಗೆ.
ಅವ್ನು ಸತ್ತನಂತೆ ತಿಳಿದಿದ್ವಿ ನಾವು. ಅದ್ರಾಗ ಇನ್ನೊಂದೇನು, ನಮ್ಗೆ ಇನ್ನೊಂದು ಅಂಜಿಕೆ, ವೀರಬಸವ ಸರ್ ಇಲ್ಲ, ನಾ ಯಾವ ಡಾಕ್ಟ್ರಿಗೆ ಹೋಗ್ಬಿಟ್ಟು ಅವಾಗ ಹಾಸ್ಪಿಟಲ್ ಅಡ್ಮಿಟ್ ಮಾಡೀವಿ ನಾವು ಅಂತ. ಅದು ಏನಾಯ್ತಪ್ಪ ಅಂದರೆ 72 ತಾಸು ಟೈಮ್ ಕೊಟ್ಟಿದ್ರು. 72 ತಾಸಲ್ಲಿ 60 ತಾಸಲ್ಲಿ ಅವ್ನು ಸತ್ತಂತೆ ನಾವು ತಿಳಿದ್ಬಿಟ್ಟು, ಸುಮ್ಮನೆ ಇದು ಸುಮ್ಮ ರೊಕ್ಕ ವೇಸ್ಟು, 1 ಲಕ್ಷ 2 ಲಕ್ಷ ಸುಮ್ಮ ಯಾಕಪ್ಪ, ಸುಮ್ಮ ಮನ್ಯಾಗ ಇದ್ದೊಟ್ಟಿರ್ಲಿ ಜೀವ ಅಂತೇಳಿ ಆ ಲೆಕ್ಕಕ್ಕೆ ವಿಚಾರ ಮಾಡಿದ್ವಿ. ಸರ್ ಹೇಳಿದರು, 72 ತಾಸ್ದಾಗ ನಾ ಟೈಮ್ ಕೊಟ್ಟೀನಿ, ಆ ಟೈಮ್ನಲ್ಲಿ ಏನು ಹೇಳೋಕ್ಕಾಗಲ್ಲ. ಅದ್ರಾಗ ಒಂದು ಯಂಗೆಸ್ಟ್ ನನ್ನ ಹುಡುಗ, ಅವ್ನು ಗೋಲಿ ತೊಗೊಂಡಾನ, ಅದು ಬಾಡಿ ಕಂಟ್ರೋಲ್ ಮಾಡೋದು 100% ಚಾನ್ಸ್ ಇದು ಒಂದ ನನಗೆ. ಅದರಲ್ಲಿ ಕಂಟ್ರೋಲ್ ಆಗ್ತದೆ, BP low ಆದ, ಸಿಂಪ್ಟಮ್ಸ್ ಯಾವ ಇಲ್ಲ, ಪಲ್ಸ್ಗಳು ಏನಿಲ್ಲ, ಬಾಡಿ. ಈಗ ಅವ ಸತ್ತ ಉಸಿರಾಟ ಒಂದೇ ಕ್ರಿಯೆ ಐತೆ ನನ್ನ ತಮ್ಮಂದು, ನಮ್ಮ ದೊಡ್ಡಪ್ಪನ ಮಗ, ನಮ್ಮ ಅಪ್ಪನ ಅಣ್ಣನ ಮಗ, ಉಸಿರಾಟ ಕ್ರಿಯೆ ಒಂದೇ ಇತ್ತು. ಅಂಥವ್ನಿಗೆ ಮರುಜೀವ ಇವತ್ತು ಯಾದಗಿರಿಯಲ್ಲಿ ಸಿಕ್ಕದಂದ್ರೆ ನಾ ಬೆಸ್ಟ್ ಅಂತ ಹೇಳ್ತೀನಿ. ಅದೇ ಉದಾಹರಣೆಗೆ ಅರಕೆರಬಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅದ, ಅಲ್ಲಿಂದ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಬಂದರೆ ಇಲ್ಲಿ ಆಗಲ್ಲ, ಈಗ ಮುಂದಕ್ಕೆ ಒಯ್ಯಿರಿ ಅಂದರು. VBR hospital ಇಲ್ಲಿ ಇಂಥ ಸಿಕ್ಕದಂದ್ರೆ ನಮ್ಮ ಧನ್ಯ ಯಾದಗಿರಿ ಜಿಲ್ಲೆಯಲ್ಲಿ. ಹಾಗಾಗಿ ಯಾಕಂದ್ರೆ ಡಾಕ್ಟ್ರುಗಳು ನಿಜ ಹೇಳ್ಬೇಕಂದ್ರೆ ನಾ ದೇವ್ರಂತ ಏನು ಹೇಳ್ತೀವಲ್ಲ, ಅದು ಇವತ್ತು ನಮ್ಗೆ ಪ್ರತ್ಯಕ್ಷ ಆಗಿ ಕಂಡಿದ್ದು. ನೀವು ಇನ್ನೂ ಸ್ವಲ್ಪ ರೆಸ್ಟ್ ಹೇಳಿದ್ದಾರೆ ನನಗೆ, ಬಟ್ ಈಗ 100% ಕ್ಯೂರ್ ಆಗಿದ್ದಾನೆ.